Hi fam, welcome back to my one more vlog. Varamahalakshmi ಹಬ್ಬದ ವ್ಲಾಗ್ಸ್ ಎಲ್ಲ ಮುಗೀತು. ಇವತ್ತು ಶ್ರಾವಣ, ಇವಾಗ ಲಕ್ಷ್ಮಿ ಎತ್ತಿದ್ವಿ ಆ್ಯಂಡ್ ನಾವು ಕೆಂಗಲ್ಗೆ ಹೊರಡ್ತಾ ಇದ್ದೀವಿ. ಕೆಂಗಲ್ಗೆ ಹೋಗಿ ಬರೋಣ ಅಂತ. ನೆಕ್ಸ್ಟು ಸ್ಯಾಟರ್ಡೇಸ್ ನಂಗೆ ರಜೆ ಇರಲ್ಲ, ಅದಕ್ಕೆ ಇವತ್ತೇ ಹೋಗ್ಬಿಟ್ಟು ಬರೋಣ ಅಂತ ನಾನು ಕಾರ್ತಿ ಹೋಗ್ತಾ ಇದ್ದೀವಿ. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಎಲ್ಲ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ನಾವು ಕೆಂಗಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ, ಆದರೆ ಮಳೆ ತುಂಬ ಜಾಸ್ತಿ ಬರ್ತಾಯಿತ್ತು. ಅದಕ್ಕೇ ಸುಮ್ಮನೆ ಮಕ್ಕಳು ಜೊತೆ ಇಷ್ಟೊತ್ತಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮದ್ದೂರಲ್ಲಿ ಇರೋದು, ಅದು ತುಂಬ ಫೇಮಸ್ ದೇವಸ್ಥಾನನೇ. ಅದಕ್ಕೆ ಇವತ್ತು ಆಂಜನೇಯಂಗೆ ಇಲ್ಲೇ ಹೋಗೋಣ, ನಾಳೆ ಹೇಗಿದ್ರು ಕಬ್ಬಾಳ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಅಲ್ಲಿ ಆವಾಗ ಅಲ್ಲೂ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಎಜಿ ಅಲ್ಲಿ ಆಟ ಆಡೋಕ್ಕೆ ಚೆನ್ನಾಗಿತ್ತಲ್ಲ, ಅಲ್ಲಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅವನು ಅವ್ರ ಅಣ್ಣ ಇಬ್ಬರು ಆಟ ಆಡ್ತಾಯಿದ್ರು. ಬನ್ನಿ ಹೋಗೋಣ ಅಂದರೆ ಇಬ್ಬರು ಬರೋಕ್ಕೆ ರೆಡಿ ಇರಲಿಲ್ಲ. ಆ್ಯಂಡ್ ಫೈನಲಿ ಹೇಗೋ ಅವ್ರನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋದ್ವಿ. ಹಾಯ್ ಫ್ಯಾಮ್, ನೆನ್ನೆ ನಾವು ಎಲ್ಲಿ ಕೆಂಗಲ್ ಹೋಗೋಣ ಅಂತ ಹೋಗಿದ್ವಿ, ಮಳೆ ಬಂತು, ಹೋಗೋಕ್ಕೆ ಆಗಲಿಲ್ಲ. ಅದಕ್ಕೆ ಹೊಳೆ ಹನುಮಂತರಾಯಂಗೆ ಹೋಗಿ ಇವಾಗ ಕೆಂಗಲ್ಗೂ ಮತ್ತು ಕಬ್ಬಾಳ್ಗೂ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ನನ್ನ ಹಸ್ಬೆಂಡ್ ಆ್ಯಂಡ್ ಎದು ಅಲ್ಲಿ ಟ್ರೈಪಾಡ್ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಹ್ಞೂ ಅತ್ತೆ ಮತ್ತು ಪ್ರಿಯಾ ಇಷ್ಟು ಜನ ಹೋಗ್ತಾ ಇದ್ದೀವಿ.
ಇದು ಮಡ್ಕೊಡು ಮಗನೇ, ಹೋಗದ ಬಾ, ಬಿಟ್ಟು ಹೋದ ಬಾಯ್.
ಎಲ್ಲ ರೆಡಿಯಾಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನು ರೆಡಿ ಮಾಡಿಕೊಂಡು ಇವಾಗ ಹೊರಟ್ವಿ. ನಾವು ಫಸ್ಟು ಕಬ್ಬಾಳಮ್ಮಂಗೆ ಹೋಗಿದ್ವಿ, ನೆಕ್ಸ್ಟು ಕೆಂಗಲ್ಗೆ ಹೋಗಿದ್ವಿ. ಎದುಗೆ ಫುಲ್ಲು ಕಪ್ಪು ದೊಡ್ಡದಾಗಿ ಆಗ್ಬಿಟ್ಟಿತ್ತು, ಹೋಗಲಿ ಬಿಡು ಇರಲಿ ಅಂತ ಹಾಗೆ ಬಿಟ್ಟಿದ್ದೆ. ಆ್ಯಂಡ್ ನಾವಲ್ಲಿ ಪೂಜೆ ಸಾಮಾನು ತಗೊಂಡು ಹೊರಟ್ವಿ. ಸ್ವಲ್ಪ ರಶ್ಶೇ ಇತ್ತು ದೇವಸ್ಥಾನ, ಯಾಕಂದರೆ ಸಂಡೇ ಇತ್ತಲ್ಲ, ಮಳೆ ಬರೋ ಥರನೂ ಅನಿಸ್ತಾ ಇತ್ತು. ಆ್ಯಂಡ್ ಈ ಸೀರೆ ಎಲ್ಲೋ ಮತ್ತು ರೆಡ್ ಕಲರ್ ಇದೆ. ಇದು ನಾನು ಫಸ್ಟು ವರಮಹಾಲಕ್ಷ್ಮಿ ಕೂರಿಸಿದಾಗ ಉಡ್ಸಿದ ಸ್ಯಾರಿ. ಈ ಸ್ಯಾರಿ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ಅಂತ ಅನಿಸ್ತು. ಇದು ರತಣ್ಣ ಅವ್ರ ಮದುವೆಗೆ ಹೋಗಿದ್ದಾಗ ಕಂಚಿಲಿ ತಂದಿತ್ತು, ತುಂಬ ಇತ್ತಲ್ಲ ಆವಾಗ ಫಸ್ಟು ಹಬ್ಬಕ್ಕೆ ಉಡ್ಸಿದ್ದೆ. ಆ್ಯಂಡ್ ಕಬ್ಬಾಳಮ್ಮನ ನೋಡಿ ತುಂಬ ಖುಷಿಯಾಯಿತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ರಶ್ ಇತ್ತು, ಅಲ್ಲಿ ಫೋಟೋ ತೊಗೋಬಾರ್ದಂತ ಹಾಕಿದ್ರು, ಆದ್ರೂ ಎಲ್ಲರೂ ಫೋಟೋಸ್ ತೊಗೊಳ್ತಾಯಿದ್ರು. ಅದಕ್ಕೆ ನಾನು ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಕೆಂಗಲ್ಗೆ ಹೊರಟ್ವಿ. ಫಸ್ಟು ಕಬ್ಬಾಳ್ಗೆ ಹೋಗಿದ್ವಿ. ಆವಾಗ ಇಷ್ಟೊಂದೆಲ್ಲ ಇನ್ನೂ ರೆಡಿ ಮಾಡಿರಲಿಲ್ಲ ದೇವಸ್ಥಾನನ. ಇವಾಗ ದೇವಸ್ಥಾನ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಫುಲ್ಲು ನಡ್ಕೊಂಡು ಹೋಗೋಕ್ಕೆಲ್ಲ ನೆರಳು ಥರ ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ನಾವಲ್ಲಿ ಫೋಟೋ ತೊಗೊಳ್ಳೋಣ ಅಂತ ಕೂತ್ಕೊಂಡಿದ್ವಿ, ಅತ್ತೆ, ನಾನು, ಕಾರ್ತಿ. ಇವಾಗ ಕೆಂಗಲ್ ರೀಚ್ ಆದ್ವಿ. ಕೆಂಗಲಲ್ಲಿ ಫುಲ್ಲು ಜಾತ್ರೆ ಇರುತ್ತೆ. ಏನಕ್ಕೆ ಅಂದರೆ ಶ್ರಾವಣ ಮಾಸದಲ್ಲಿ ಕೆಂಗಲಲ್ಲಿ ಜಾತ್ರೆ ಇರುತ್ತೆ. ನೆನ್ನೆ ಶನಿವಾರ ಇತ್ತಲ್ಲ, ಅವತ್ತು ಜಾತ್ರೆ ಇತ್ತು ಅನ್ಕೋತೀನಿ. ನಾವು ಹೋದಾಗ ಜನ ಏನು ಅಷ್ಟೊಂದು ಇರಲಿಲ್ಲ. ಆ್ಯಂಡ್ ಏನೋ ವಿಶೇಷ ಪೂಜೆ ಮಾಡ್ತಾ ಇದ್ರು. ಅದಕ್ಕೆ ನಾವು ಹಾಗೆ ದರ್ಶನ ಮಾಡಿಕೊಂಡು ಬಂದ್ವಿ. ದೇವ್ರು ಮಾತ್ರ ಚೆನ್ನಾಗಿ ಅಲಂಕಾರ ಮಾಡಿದ್ರು ಕೆಂಗಲಲ್ಲೂ. ನೆಕ್ಸ್ಟ್ ಆಚೆ ಹಾಗೆ ಬಂದು ಕೂತ್ಕೊಂಡ್ವಿ. ಎದುಗೂ ಮತ್ತೆ ಕನುಗುನು ಆಟ ಸಾಮಾನ್ ಕೊಡ್ಸ್ಕೊಂಡು, ಕನು ಆಟ ಆಡ್ಬೇಕು ಅಂತಿದ್ದ, ಅವನು ಆಟ ಆಡ್ಸಿದ್ರು.
ಅಲ್ಲಿ ನೀನ್ ಆಡಲ್ಲ ಕಣೋ, ಭಯ ಆಯ್ತದೆ.
ಆಟ ಆಡ್ಸ್ಕೊಂಡೆಲ್ಲ ಹೊರಗಡೆ ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಯದುನ ನಾವು ಈವ್ನಿಂಗ್ ಪಾರ್ಕ್ ಕರ್ಕೊಂಡು ಹೋಗಿದ್ವಿ.
ಮಾಡಬಾರ್ದು.
ಅವನು ಆಟ ಆಡ್ತಾ ಇದ್ದ, ಅಲ್ಲಿ ಒಂದು ವಿಡಿಯೋ ತಗೊಂಡಿದ್ದು.
ಅದ್ರಲ್ಲಿ ಕುಣ್ಸನಾ ಅದು? ಹಾ, ಇರು. ಅಯ್ಯೋ, ಕಾಲು ಎಷ್ಟ್ ಸಲ ಬಂದೆ ನಿನ್ಗೆ ಅಲ್ಲಿ.
ಆಡು ಇದ್ರಲ್ಲಿ ಫಸ್ಟು, ಆಮೇಲಿಂದ ಅಲ್ಲಿ ಕೂತ್ಕವೆ.
ಹಿಡ್ಕೋ. ಇಲ್ಲೋ ಗಟ್ಟಿ ಹೋಗದೆ. ಹೋದ್ಸಲ ಬಂದಿದಾಗ ಇದಕ್ಕೆ ಅಲ್ಲಿ ಕಾಸು ಬೇರೆ ಕೊಟ್ಬಿಟ್ಟಾಡಿದ್ರ ಎಷ್ಟು?
ಹ್ಞೂ, ಐವತ್ತು ರೂಪಾಯಿ.
ಹ್ಞೂ, ಹಿಂಗ್ ನಾಲ್ಕು ರೌಂಡ್ ತಿರ್ಗ್ಸೋದ್ಕ. ಆ
ಹ್ಞೂ, ಸಾಕು ಸಾಕು.
ಹೆಜ್ಜೆ.
ನನ್ಗೆ ಗೊತ್ತು.
ಖುಷಿ ನೋಡೋ ಅಂತ ಖುಷಿ. ಹೆಜ್ಜೆ ಬಾಯ್ ಮಗ್ನ, ನಾವು ಹೋಯ್ತೀವಿ ಈಗ ನೀನು ಬರ್ಲಿಲ್ಲ ಅಂದ್ರ. ಎದ್ದು ಇಳಿ ಮಗ್ನ, ಎತ್ಕೊಂಬತ್ತೀವಿ.
ಬಂಗಾರಿ, ಅಲ್ಲಿ ನಿನ್ಗೆ ಇದು ಐಸ್ ಕ್ರೀಮ್ ತೋರಿಸ್ತಾ.
ಐಸ್ ಕ್ರೀಮ್ ತಗೊಡ್ತೀನಿ ಮಗ್ನ, ಐಸ್ ಕ್ರೀಮ್ ತಗೊಡ್ತೀನಿ ಬಾ.
ಚಾಕಿ ಬೇಕಾ? ಹ್ಞೂ, ಐಸ್ ಕ್ರೀಮ್ ತಗೊಳ್ತೀನಿ.
ಮುರಿದೋಯ್ತದ ಮಗ್ನೆ ಅದು.
ಇವತ್ತು ಫ್ರೈಡೇ ಆ್ಯಂಡ್ ಇವತ್ತು Independence Day. Happy Independence Day to all. And ಇವತ್ತು ನಾವು ಫಿಲಮ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನಾನು, ಪ್ರಿಯಾ ಆ್ಯಂಡ್ ಕಾರ್ತಿ ಮೂರು ಜನ ಹೋಗ್ತಾ ಇದ್ದೀವಿ. ಯದು ಇನ್ನೂ ಮಲ್ಕೊಂಡೇ ಇದ್ದಾನೆ. ಯದು ಮತ್ತು ಕನ್ವಿನ ಅತ್ತೆ ಮಾವನ ಹತ್ರನೇ ಬಿಟ್ಟು ಹೋಗ್ತೀವಿ. ಏನಕ್ಕಂದರೆ ಫಿಲಮಲ್ಲಿ ತುಂಬ ಸೌಂಡ್ ಇರುತ್ತೆ, ಅವ್ರು ಇನ್ನೂ ಚಿಕ್ಕವರಲ್ವ, ಅದಕ್ಕೆ ಅವ್ರನ್ನ ಎಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಯಾವ ಫಿಲಮ್ ಅಂದರೆ ಸು ಫ್ರಮ್ ಸೋಗೆ ಹೋಗ್ತಾ ಇದ್ದೀನಿ. ತುಂಬ ಲೇಟಾಗಿ ಹೋಗ್ತಾ ಇದ್ದೀನಿ, ಅಂದರೆ ಟೈಮ್ ಇರಲಿಲ್ಲ, ಅದಕ್ಕೆ ಇವಾಗ ಹೋಗಿ ಬರೋಣ. ಫಿಲಮ್ಗೆ ಹೋಗಿ ತುಂಬ ವರ್ಷನೇ ಆಯಿತು, ನಾನು ಪ್ರೆಗ್ನೆಂಟ್ ಇದ್ದಾಗ ಹೋಗಿದ್ದು. ಎದು ಹುಟ್ಟ ಮೇಲೆ ಹೋಗೋಕ್ಕೆ ಆಗಿಲ್ಲ, ಅದಕ್ಕೆ ಟೈಮ್ ಇತ್ತಲ್ಲ ಇವತ್ತು ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ಹೇಗೆ ರೆಡಿಯಾಗಿದ್ದೀನಿ ತೋರಿಸ್ತೀನಿ ಬನ್ನಿ. ನಾನು ಪ್ಯಾಂಟ್ ಶರ್ಟ್ ಹಾಕ್ಕೊಂಡಿದ್ದೀನಿ ಇವತ್ತು ಸಿಂಪಲಾಗಿ, ಮದ್ದೂರಲ್ಲೇ ಅಲ್ವಾ ಅಂತ. ಆ್ಯಂಡ್ ಒಂದು ವಾಚ್ ಅಷ್ಟೇ, ಸಿಂಪಲ್. ಇದು ಕೃಷ್ಣ ಜನ್ಮಾಷ್ಟಮಿ ದಿನ, ಅವತ್ತೂ ಶ್ರಾವಣ ಮಾಸ ಇತ್ತು. ನಾನು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲೂ ಕೃಷ್ಣನ ಕೂರಿಸಿದ್ರು. ಅಲ್ಲಿ ಈವ್ನಿಂಗ್ ತುಂಬ ಚೆನ್ನಾಗಿ ಮಾಡ್ತಾರಂತೆ. ಅಲ್ಲಿ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಇದು ಕಾರ್ತಿ ಅವರು ಅವಾಗ ಗದ್ದೆ ನೆಡ್ಸ್ತಾ ಇದ್ರಲ್ಲ, ಇವಾಗ ಇಷ್ಟಿಷ್ಟುದ್ದ ಪೈರ್ ಬಂದಿದೆ. ಇವತ್ತು ಆಫೀಸಿಂದ ಬೇಗ ಬಂದಿದೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಫುಲ್ಲು ಗಾಳಿ ಆ್ಯಂಡ್ ಅಲ್ಲೇ ಕೆರೆ ಇದೆ. ಈವ್ನಿಂಗ್ ಟೈಮ್ ಈ ಥರ ಗದ್ದೆ ಹತ್ರ ಬಂದರೆ ಗಾಳಿ ಸಖತ್ತಾಗಿರುತ್ತೆ, ಕ್ಲೈಮೇಟ್ ಎಲ್ಲ ಸಖತ್ತಾಗಿರುತ್ತೆ.
ಸ್ಟಾರ್ಟ್.
ಕಳೆ ಎಲ್ಲ ಬಂದ್ಬಿಟ್ಟಿದೆ, ಕಳೆ ಕೀಳಿಸ್ಬೇಕಂತೆ ಇವಾಗ.
ಸ್ಟ್ರೈಟಾಗಿ ವಿಡಿಯೋ ಮಾಡಿದ್ರೆ ನಿಮ್ಗೆ ಲೈನ್.
ಹ್ಮ್ ಇವಾಗ ಕಾಣಿಸ್ತಾ ಇದೆಯಲ್ಲ ಈ ಎಲ್ಲೋ ಟ್ಯಾಂಕ್ ನಮ್ಮ ಮನೆ. ಇವಾಗ ಕರೆಕ್ಟಾಗಿ ಝೂಮ್ ಆಯ್ತು. ಎಜಿ ಎಜಿ ಆಯ್ ಮಾಡವ. ಅವನಂತೂ ಅವ್ರ ಅಪ್ಪಂಗಿಂತ ಹೆಚ್ಚು ನಾಚಿಕೆ. ಹಳ್ಳಿ ಕಡೆ ಇರೋದೇ ಲೈಫ್ ಚೆನ್ನಾಗಿರುತ್ತೆ. ನನಗಂತೂ ಸಿಟಿಗಿಂತ ಹಳ್ಳಿ ಕಡೆ ಇರೋದೇ ಇಷ್ಟ. ನಿಮ್ಗೆಲ್ಲ ಎಲ್ಲೆಲ್ಲಿ ಇರೋಕೆ ಇಷ್ಟ ಆಗುತ್ತೆ?
ಇದು
ಹ್ಮ್
ಇಲ್ಲ ನೋಡಿದು.
ಹ್ಮ್
ಇವೆಲ್ಲ ಇದ ಉಳಿಸ್ಬೇಕು ಅಥವಾ ಸ್ವಲ್ಪ ಬುಡಕ್ಕೆ ಮಣ್ಣು ಕೊಡ್ಲಿಲ್ಲ ಅಂತಂದ್ರ ಯಾವ ಗದ್ದೆಲೂ ಕೂಡ ಬೆಳೆಯಲ್ಲ ಈ ತರ.
ಹ್ಮ್ ಹ್ಮ್ ಹ್ಮ್
ಏನಿದ್ರು ಇಷ್ಟು ವರ್ಷದಿಂದ ಏನು ಮಾಡ್ಲಿಲ್ವಲ್ಲ, ಅದಕ್ ಮಾತ್ರ ಈ ತರ ಬೆಳೀತಾ ಇದೆ.
ಹ್ಮ್.
ಮತ್ತೆ ಕಳೆ ಕೀಳಿಸ್ಬೇಕಾಯ್ತದೆ, ಇಲ್ಲ ಔಷಧಿ ಹೊಡಿಸ್ಬೇಕಾಯ್ತದೆ. ಇಲ್ಲಿ ನೋಡು.
ಹ್ಮ್
ರಾಗಿ ಒಟ್ಟಾಕ್ತಿದ್ರು.
ಹ್ಮ್
ಒಟ್ಟು ಅಂತಂದ್ರೆ ಹಿಂಗೆ ರಾಗಿ ಕ್ಲೀನ್ ಮಾಡಿ ಮಿಷಿನ್ ಕೊಟ್ರಲ್ಲ, ಆ ಧೂಳಿತ್ತಲ್ಲ, ಅದ್ರಲ್ಲಿ ಇಷ್ಟು ರಾಗಿ ಉಳ್ಕಂತ ಹಿಂಗ್ ಹಾಕೋದು.
ಹ್ಮ್ ಹ್ಮ್ ಹ್ಮ್
ಇದ ಕುಯ್ಕಂದ್ರೆ ಹಸಿ ಕುರಿಗೆ ಹಸಿಗೆ ಕುಯ್ಕೊಂಡ್ರೆ ಮೇವ ಧೂಳು.
ಯಾರು ಹಸಿ ಕುಯ್ಕೊಂಡ್ರೆ ಆಯ್ತದಲ್ವಾ? ಇದೇ ನಮ್ಮೂರ್ ಕೆರೆ, ತುಂಬಾ ದೊಡ್ಡಕ್ಕಿದೆ. ಆಹಾ, ನೋಡ್ತಾ ಇದ್ರೆ ಇಲ್ಲೇ ಮೀನ್ ಹಿಡಿಯೋದು. ಅದಕ್ಕೆ ಮೀನು ಅಷ್ಟೊಂದು ಫ್ರೆಶ್ ಆಗಿರುತ್ತಲ್ಲ, ಅದಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ಅಂಡ್ ಇದೂನು ಕೆರೆನೇ, ಅದ್ರ ಮೇಲ್ಗಡೆ ಎಲ್ಲ ಗ್ರೀನರಿ ಬೆಳ್ಕೊಬಿಟ್ಟಿದೆ. ಹಂಗ ಅನ್ಕೊಂಡು ಹೋಗ್ಬಿಟ್ರೆ ಮುಳ್ಕೊಬಿಡ್ತಾರೆ. ತುಂಬಾ ಚೆನ್ನಾಗಿದೆ, ವೆದರು ಚೆನ್ನಾಗಿದೆ. ರೀ ಬನ್ನಿ, ಮಳೆ ಬರೋ ತರ ಬೇರೆ ಇದೆಯಲ್ಲ, ವೆದರ್ ತುಂಬಾ ಚೆನ್ನಾಗಿದೆ. ಅಲ್ಲೊಬ್ಬರು ಕಾಣಿಸ್ತಾ ಇರ್ಬೋದು, ಅವರು ಬಲೆ ಹಾಕಕ್ಕೋ ಇಲ್ಲ ಅಂದ್ರೆ ಏನೋ ಮಾಡಕ್ ಹೋಗಿದ್ದಾರೆ, ತೆಪ್ಪದಲ್ಲಿ ಹೋಗಿದ್ದಾರೆ. ಏನಕ್ಕೆ? ಅದೇ ಮೀನ್ ಹಿಡಿಯಕ್ಕೆ ಹೋಗಿದ್ದಾರೆ ಅವರುನು. ಅಲ್ಲೂ ಒಬ್ರಿದ್ದಾರೆ, ಸುಮಾರು ಜನ ಹೋಗಿದ್ದಾರೆ.
ಯದು ಮತ್ತು ಅವ್ರ ಅಣ್ಣ ಇಬ್ಬರು ಆಟ ಆಡ್ತಾ ಇರ್ತಾರೆ. ಹೀಗೆ ಅವ್ನು ಕುತ್ಕೊಳ್ಳೋದಂತೆ, ಅವ್ನು ತಳ್ಳೋದಂತೆ, ಅದೇ ಒಂದು ಆಟ ಅವ್ರಿಗೆ. ನಾವು ನೆಕ್ಸ್ಟ್ ಸಂಡೇ ನಂಜನಗೂಡಿಗೆ ಹೋಗಿದ್ವಿ. ಆ ವಿಡಿಯೋ ಕ್ಲಿಪ್ಪಿಂಗು ಈ ಥರ ಎಲ್ಲ ಆ್ಯಡ್ ಮಾಡ್ತಿದ್ದೀನಿ. ಈ ವ್ಲಾಗಲ್ಲಿ ಟೋಟಲ್ ಒಂದು ವಾರದ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅದಕ್ಕೆ. ಆ್ಯಂಡ್ ಅಲ್ಲಿ ನಂಜನಗೂಡಲ್ಲಂತೂ ಫುಲ್ಲು ಮಳೆ, ಚೆನ್ನಾಗಿತ್ತು, ಹೋಗಿ ಬಂದ್ವಿ. ಇದು ನಾನು ಯದು ಇಬ್ಬರು ಮಾತಾಡ್ತಾ ಇರೋ ವಿಡಿಯೋ.
ಹೂನಮ್ಮ,
Ma.
ಹೂನಮ್ಮ, ಅಮ್ಮ,
Ma.
ಅಮ್ಮ,
Ma.
ಹೂನಮ್ಮ. Eji, where is fan?
E.
ಅಲ್ಲಿ. Where is light?
Wa.
ವಾ
Wa.
ವಾ. Eji, I love you.
Video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care, lots of love.